ಹಾಕೊಂಡು ಹೋಗುವ ಅವಾಗ ನಾವೇ ಒಂದು ಏಳೆಂಟು ಸತಿ ಕೂದೀವಿ ಮಾವು, ನನಗೆ ಗೊತ್ತು. ಮಳೆ ಬರಲಿಲ್ಲ ಅಂದಾಗ ಅಣ್ಣ, ಇಲ್ಲಿ ಕೂದ್ರೆ ಮಳೆ ಪಕ್ಕ.
ಕೆಳಗಡೆಯಿಂದ ಹಾಕು. ಹಂಗೆ.
ಅಣ್ಣ, ಇದು 100 ವರ್ಷ ಆಗಿದ್ದದು, ಎಷ್ಟು ವರ್ಷ ಆಗಿದ್ದದು ಗೊತ್ತಿಲ್ಲ ನಮ್ಗೆ. ನಮ್ಮ ಅಪ್ಪನ ಕಾಲದಲ್ಲಿ ಮಾಡ್ತಿದ್ರು. ಕಲ್ಲು ಬಂಡೆ ಇತ್ತು, ಕಲ್ಲುರ್ದು ಕಟ್ಟಿದ್ರು.
ಏನದು?
ಮಾಳಗಮ್ಮ ಗುಡಿ ಅಂತ. ಎಲ್ಲ ಕಲ್ಲಲ್ಲೇ ಕಲ್ಲಲ್ಲೇ ಕಟ್ಟಿ ಮಂಟಪ ಕಟ್ಟಿದ್ರು. ಆ ಮಂಟಪಕ್ಕೆ ನಾವು ಪೂಜೆ ಮಾಡ್ಕೊಂಡು ಹೋಯ್ತಾ ಇದ್ದೋ. ನಮ್ಮ ದೊಡ್ಡಪ್ಪ ರೆಡ್ಡಿಯವರು ಅದಕ್ಕೆ ಆಧಾರ. ಅಂದ್ರೆ ಹಂದಿ ಮಾಳಗಮ್ಮಂಗೆ ಎಲ್ಲ ಕೊಡೋದು. ಅವರ ಬಂಟ್ರಿಗೆ ಹಂದಿ ಇದು ಪರ ಮಾಡ್ತಿದ್ರು ಆಗ ನಮ್ಮ ದೊಡ್ಡಪ್ಪ ಅವರು. ಈಗ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಈಗ ಮಾಡ್ತಾ ಇದ್ದಾರೆ. ಊರವರೆಲ್ಲ ಸಹಕರಿಸಿ ಒಂದು ಇದಕ್ಕೋಸ್ಕರ, ಸಂತೋಷಕ್ಕೋಸ್ಕರ ಆ ತಾಯಿಗೆ ಮಾಡ್ತಾರೆ. ಅವ್ರಿಗೆ ಬಂಟ್ರು ಹಂದಿ ಅಂತೆ. ಈಗ ಕಾಳಪ್ಪನ ಗುಡಿಗೆ ಅದಲ್ವಾ, ಕಾಳಪ್ಪನ ಗುಡಿಲಿ ಸಿಂಹ, ಸಿಂಹನ್ಗೆ ಹಂದಿದು ಬಂಟ, ಕಾಳಪ್ಪ ಬ್ರಾಹ್ಮಣ. ಹಂಗೆ ಇದಕ್ಕೆ ಈ ದೇವ್ರಿಗೆ ಹಂದಿ ಬಂಟ ಇದು ಅಂತ.
ಮಾಳಗಮ್ಮಂಗೆ ಹಂದಿ ಬಂಟ.
ಬಂಟ್ರು ಇರ್ತಾರಲ್ಲ, ಅವ್ರಿಗೆ ಇದು ಮಾಡೋದು ಅಷ್ಟೇ ಇದ್ರ.
ಬಂಟ್ರಿಗೆ ಪೂಜೆ ಮಾಡೋದು.
ಏನೋ ಒಂದು ಸಂತೋಷ ಅಷ್ಟೇ. ಊರಲ್ಲಿ ಗ್ರಾಮಸ್ಥರೆಲ್ಲ ಸಹಕರಿಸವ್ರೆ, ಒಂದು ಒಳ್ಳೆ ಬೈಸವ್ರೆ.
ಇದು ಮಾಡಿದ್ರೆ ಏನ್ ಪ್ರಯೋಜನ ಅಂತ?
ಏನೋ ಒಂದು ಊರು ಒಳ್ಳೇದಾಯ್ತದೆ ಅಂತ. ಈಗ ಅಲ್ಲಿ ಯಾವುದೇ ದೇವ್ರು ಬಂದ್ರು ಅಲ್ಲಿ ನಿಂತ್ಕೊತಾವ ಅಲ್ಲಿ ಆ ನಾಡದಲ್ಲಿ, ಆ ಗುಡಿ ಕಟ್ಲಿಲ್ಲ ಅಂತ. ಯಾವ ದೇವ್ರು ಮೆರವಣಿಗೆ ಮಾಡಿದ್ರು ನಾವು ಆ ಗುಡಿ ಕಟ್ಟಿ ಅಂತ ಸಹಕಾರ ತೋರಿಸ್ತಾನೆ ಇವೆ. ನಮ್ಮಲ್ಲಿ ಇನ್ನೂ ಸಹಕಾರ ಕೊಡ್ಲಿಲ್ಲ ಜನ. ಈ ತಾಯಿ ಕರುಣೆ ಬಿಟ್ರೆ ಮಾಡ್ತೀವಿ.
ಹೇಳಿ, ನಿಮ್ಮ ಹೆಸರು?
ಇದು ಮಾಳಗಮ್ಮ ಅಣ್ಣಯ್ಯ.
ಹಾಂ, ಹೇಳಿ ಅಣ್ಣ.
ಮಾಳಗಮ್ಮ ಅಂತ ಹೆಸರು, ಆಯ್ತಾ? ಇದು ನಮ್ಗೇನೋ ಖುಷಿ ಪಟ್ಟು ಮೊದಲೊಂದಪ್ಪ ಮಾಡಿದ್ದು. ಬೇಕಾದ್ರೆ ಹಂದಿ ಕುಯ್ಕೊ ಬರ್ತಿದ್ದು ಅಲ್ಲೇ. ಈಗ ಏನು ಮಾಡ್ದೋ, ಹುಡುಗರೆಲ್ಲ ಸೇರಿ, ಎಲ್ಲ ನಮ್ಮ ಊರ್ ಜನರೆಲ್ಲ, ಯಜಮಾನರೆಲ್ಲ ಸೇರಿ ನಮ್ಗೆ ಸಹಕಾರ ಕೊಟ್ಟರು, ದುಡ್ಡು ಕೊಟ್ಟರು, ಎಲ್ಲ ತಾವು ಎತ್ಕೊಂಡು ಪರ ಮಾಡ್ತಾವೆ.
ಇದು ಹಂದಿ ಗುಡಿ ಇತ್ತು ನಿಮ್ಮ ಊರಲ್ಲಿ ಅಂತ?
ಗುಡಿ ಇತ್ತು ಮೊದಲೇ, ಬಿದೋಗದ. ಈಗ ಅದನ್ನ ಕಟ್ಟಕ್ಕೆ ಮಾಡ್ತೇವೆ, ಪ್ರಯತ್ನ ಮಾಡ್ತೇವೆ.
ಏನದು ಹಂದಿ ಗುಡಿ ಅಂದ್ರೆ?
ಮಾಳಗಮ್ಮ ಗುಡಿ ಅಂತ.
ಹೌದಾ?
ಮಾಳಗಮ್ಮ ಬಂಟ್ರಿಗೆ.